ಪಹಲ್ಗಾಮ್ ದಾಳಿಯ ಪ್ರತೀಕಾರಕ್ಕಾಗಿ ಇಡೀ ವಿಶ್ವವೇ ಒತ್ತಾಯಿಸ್ತಾ ಇದೆ. ಇದಕ್ಕೆ ಸೇನೆ ಕೂಡ ತಯಾರಿಯನ್ನು ನಡೆಸಿದೆ. ವೈರಿ ರಾಷ್ಟ್ರಗಳ ಮೇಲೆ ಯುದ್ಧ ಸಾರೋದಕ್ಕೂ ಮುನ್ನ ದೇಶದಲ್ಲಿ ಅಡಗಿರುವ ಉಗ್ರರ ಸಂಹಾರಕ್ಕೆ ಸೇನೆ ತೀವ್ರ ತಲಾಶ್ ನಡೆಸ್ತಾ ಇದೆ. ಎಲ್ಲೆಲ್ಲೇ ಆಪರೇಷನ್ ನಡೆಸಿದೆ, ಸಿಕ್ಕಿದ್ದೇನು ಅನ್ನೋದರ ವರದಿ ಇಲ್ಲಿದೆ ನೋಡಿ.
ದೇಶದೊಳಗಿನ ಉಗ್ರರಿಗೆ ಬಲೆ ಬೀಸಿದ ಸೇನೆ, ಆರ್ಮಿಯಿಂದ ಆಪರೇಷನ್ ಸರ್ಪ ವಿನಾಶ್. ಪಹಲ್ಗಾಮ್ ದಾಳಿಯ ಪ್ರತೀಕಾರಕ್ಕೆ ಇಳಿದಿರುವ ಸೇನೆ ಮೊದಲಿಗೆ ಕಾಶ್ಮೀರದಲ್ಲಿ ಅಡಗಿರುವ ಉಗ್ರರನ್ನ ಮಟ್ಟ ಹಾಕಲು ತೀರ್ಮಾನಿಸಿದೆ. ದೇಶದ ಒಳಗೆ ಕುಳಿತು ರಕ್ತ ಹೀರುವ ರಕ್ಕಸರ ನಿರ್ಮೂಲನೆಗೆ ರಣತಂತ್ರ ರೂಪಿಸಿದೆ. ಈ ನಿಟ್ಟಿನಲ್ಲಿ ಕಾಶ್ಮೀರದ ಇಂಚಿಂಚು ಜಾಗವನ್ನ ವಿಶೇಷ ಪಡೆಗಳು ಶೋಧಿಸುತ್ತಿವೆ. ಈ ದೃಶ್ಯಗಳನ್ನ ನೋಡಿ. ಇದು ಕಾಶ್ಮೀರದ ಪುಲ್ವಾಮಾದ ಮುರ್ರಾನ್ ಪ್ರದೇಶದ ನಿವಾಸಿ ಎಲ್ಇಟಿ ಭಯೋತ್ಪಾದಕ ಹಸನ್ ಅಹಮದ್ ಶೇಖ್ ಮನೆಯನ್ನ ಸೇನೆ ಧ್ವಂಸಗೊಳಿಸಿದೆ. ಅತ್ಯಾಧುನಿಕ ಅಸ್ತ್ರಗಳನ್ನ ಹೊಂದಿರುವ ವಿಶೇಷ ಪಡೆಗಳು ಈ ಮನೆಯನ್ನ ಇಂಚಿಂಚು ಅತೀವ ಎಚ್ಚರದಿಂದ ತಲಾಶ್ ಮಾಡ್ತಿವೆ. ಈ ನೀರಿನ ಟ್ಯಾಂಕ್ ಅನ್ನು ಕೂಡ ಸಾಕಷ್ಟು ಎಚ್ಚರಿಕೆಯಿಂದ ಚೆಕ್ ಮಾಡ್ತಿವೆ. ಇನ್ನು ಎರಡನೇ ದೃಶ್ಯ ನೋಡಿ. ರಿಪಬ್ಲಿಕ್ ನೆಟ್ವರ್ಕ್ ರಿಪೋರ್ಟರ್ ವೀಕ್ಷಕರಿಗಾಗಿ ಇದರ ಲೈವ್ ರಿಪೋರ್ಟಿಂಗ್ ಮಾಡುತ್ತಿರುವ ದೃಶ್ಯ ಇದೆ. ಕಾಶ್ಮೀರದ ಪಹಲ್ಗಾಮ್ ಬಳಿ ಇರುವ ದಟ್ಟ ಕಾಡಿನಲ್ಲಿ ಅಡಗಿ ಕುಳಿತಿರುವ ಟೆರರಿಸ್ಟ್ಗಾಗಿ ವಿಶೇಷ ಕಾರ್ಯಾಚರಣೆ ನಡೆಸಲಾಗ್ತಿದೆ.
Show this side, and you can see there are the two hundred meters from these locations which have been cordoned off by the joint forces, that the how the forces are doing this operation in the Pahalgam area. Also, uh, these are the visuals that you can see, and this is the weapon that forces are having in these forest areas where the ongoing operation.
ಇನ್ನು ಇದು ಕಾಶ್ಮೀರದ ಅವಂತಿಪೋರಾದ ದೃಶ್ಯ. ಇಲ್ಲೂ ಕೂಡ ಭದ್ರತಾ ಪಡೆಗಳು ಹಗಲು ರಾತ್ರಿ ಉಗ್ರರಿಗಾಗಿ ತಲಾಶ್ ಮುಂದುವರಿಸಿವೆ.
श्रीनगर से एक बड़ा ग्रुप, आप देखिए तस्वीर में आपको दिखाऊं कि कैसे गाड़ियों में, लग्जरी गाड़ियां हैं ये, जिसमें सवार होकर आ, कुछ लोग आप यहां तक पहुंचे हैं और जिसमें यूनाइटेड अगेंस्ट terror Pahalgam.
ಭದ್ರತಾ ಪಡೆಗಳು ಈವರೆಗೆ ಉಗ್ರರ ಏಳು ಮನೆಗಳನ್ನ ಉಡಿಸ್ ಮಾಡಿದೆ. ಪುಲ್ವಾಮಾ, ಕುಲ್ಗಾಮ್, ತ್ರಾಲ್, ಬಿಲ್ಬೆಹರಾ, ಶೋಪಿಯಾನ್, ಕಾಶ್ಮೀರದ ವಿವಿಧೆಡೆ ಏಳು ಮನೆಗಳನ್ನ ಸೈನಿಕರು ಧ್ವಂಸ ಮಾಡಿದ್ದಾರೆ. ಕಳೆದ ಐವತ್ತು ಗಂಟೆಗಳಿಂದಲೂ ಕೂಡ ಭದ್ರತಾ ಪಡೆಗಳು ಈ ಕಾರ್ಯಾಚರಣೆ ನಡೆಸ್ತಾ ಇವೆ. ಸಿರ್ಹಾಮ, ಖಿರಾಮ, ಮರ್ಹಾಮ, ಶಾಲ್ಗಾಮ್, ಸಂಗಮ್ ಹೆದ್ದಾರಿಯ ನಾಲ್ಕು ಊರುಗಳಲ್ಲಿ ಉಗ್ರರ ಸಂಹಾರಕ್ಕೆ ರಾಷ್ಟ್ರೀಯ ರೈಫಲ್ಸ್ ಸಿಆರ್ಪಿಎಫ್ ಸಿಬ್ಬಂದಿ ಶೋಧ ನಡೆಸುತ್ತಿದೆ.
ಕುಪ್ವಾರದಲ್ಲಿ ಉಗ್ರರ ಶಸ್ತ್ರಾಸ್ತ್ರ ಸೀಜ್. ಇನ್ನು ಉಗ್ರರ ಅಡಗುತಾಣದ ಮೇಲೆ ಕೂಡ ಸೇನೆ ಕಣ್ಣಿಟ್ಟಿದೆ. ಉತ್ತರ ಕಾಶ್ಮೀರದ ಕುಪ್ವಾರದಲ್ಲಿರುವ ಮರ್ಚಿಲ್ನಲ್ಲಿ ಉಗ್ರರು ಅಡಗಿಸಿಟ್ಟಿದ್ದ ಶಸ್ತ್ರಾಸ್ತ್ರವನ್ನ ಬಿಎಸ್ಎಫ್ ಸೀಸ್ ಮಾಡಿದೆ. ಫೈವ್ ಎಕೆ ಸೀರೀಸ್ ರೈಫಲ್ಸ್, ಒಂದು ಪಿಸ್ತೂಲ್, ಜೀವಂತ ಗುಂಡುಗಳನ್ನ ವಶಕ್ಕೆ ಪಡೆಯಲಾಗಿದೆ. ಕುಪ್ವಾರದಲ್ಲಿ ಕೂಂಬಿಂಗ್ ಮುಂದುವರೆದಿದೆ. ಇನ್ನು ಶ್ರೀನಗರದಲ್ಲಿ ಹದಿನಾಲ್ಕು ಸಕ್ರಿಯ ಉಗ್ರರಿರುವ ಮಾಹಿತಿ ಇದ್ದು ಆಪರೇಷನ್ ಮುಂದುವರೆದಿದೆ. ಇತ್ತ ಜಮ್ಮು ಕಾಶ್ಮೀರದಲ್ಲಿ ನೂರ ಎಪ್ಪತ್ತೈದು ಸ್ಥಳೀಯರನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ಉಗ್ರರಿಗೆ ನೆರವು ನೀಡಿದ ಆರೋಪದಲ್ಲಿ ನೂರ ಎಪ್ಪತ್ತೈದು ಮಂದಿಯನ್ನ ವಿಚಾರಣೆ ನಡೆಸಲಾಗಿದೆ. ಒಂದ್ ವೇಳೆ ಉಗ್ರರಿಗೆ ನೆರವು ನೀಡಿದ್ದು ಸಾಬೀತಾದ್ರೆ ಭಯೋತ್ಪಾದಕರಿಗೆ ನೀಡುವ ಕಠಿಣ ಶಿಕ್ಷೆಯೇ ಇವರಿಗೂ ಸಿಗಲಿದೆ. ಹೀಗಾಗಿ ಸ್ಥಳೀಯರಲ್ಲಿ ಆತಂಕ ಹೆಚ್ಚಿದೆ. News desk, Republic Kannada.
Pahalgam ದಾಳಿಯ ಪ್ರತೀಕಾರಕ್ಕಾಗಿ ಇಡೀ ವಿಶ್ವವೇ ಒತ್ತಾಯಿಸ್ತಾ ಇದೆ. ಇದಕ್ಕೆ ಸೇನೆ ಕೂಡ ತಯಾರಿಯನ್ನು ನಡೆಸಿದೆ. ವೈರಿ ರಾಷ್ಟ್ರಗಳ ಮೇಲೆ ಯುದ್ಧ ಸಾರೋದಕ್ಕೂ ಮುನ್ನ ದೇಶದಲ್ಲಿ ಅಡಗಿರುವ ಉಗ್ರರ ಸಂಹಾರಕ್ಕೆ ಸೇನೆ ತೀವ್ರ ತಲಾಶ್ ನಡೆಸ್ತಾ ಇದೆ. ಎಲ್ಲೆಲ್ಲಿ ಆಪರೇಷನ್ ನಡೆಸಿದೆ, ಸಿಕ್ಕಿದ್ದೇನು ಅನ್ನೋದರ ವರದಿ ಇಲ್ಲಿದೆ ನೋಡಿ.
ದೇಶದೊಳಗಿನ ಉಗ್ರರಿಗೆ ಬಲೆ ಬೀಸಿದ ಸೇನೆ, ಆರ್ಮಿಯಿಂದ ಆಪರೇಷನ್ ಸರ್ಪ ವಿನಾಶ್. ಪಹಲ್ಗಾಮ್ ದಾಳಿಯ ಪ್ರತೀಕಾರಕ್ಕೆ ಇಳಿದಿರುವ ಸೇನೆ ಮೊದಲಿಗೆ ಕಾಶ್ಮೀರದಲ್ಲಿ ಅಡಗಿರುವ ಉಗ್ರರನ್ನ ಮಟ್ಟ ಹಾಕಲು ತೀರ್ಮಾನಿಸಿದೆ. ದೇಶದ ಒಳಗೆ ಕುಳಿತು ರಕ್ತ ಹೀರುವ ರಕ್ಕಸರ ನಿರ್ಮೂಲನೆಗೆ ರಣತಂತ್ರ ರೂಪಿಸಿದೆ. ಈ ನಿಟ್ಟಿನಲ್ಲಿ ಕಾಶ್ಮೀರದ ಇಂಚಿಂಚು ಜಾಗವನ್ನ ವಿಶೇಷ ಪಡೆಗಳು ಶೋಧಿಸುತ್ತಿವೆ. ಈ ದೃಶ್ಯಗಳನ್ನ ನೋಡಿ. ಇದು ಕಾಶ್ಮೀರದ ಪುಲ್ವಾಮಾದ ಮುರ್ರಾನ್ ಪ್ರದೇಶದ ನಿವಾಸಿ ಎಲ್ಇಟಿ ಭಯೋತ್ಪಾದಕ ಹಸನ್ ಅಹಮದ್ ಶೇಖ್ ಮನೆಯನ್ನ ಸೇನೆ ಧ್ವಂಸಗೊಳಿಸಿದೆ. ಅತ್ಯಾಧುನಿಕ ಅಸ್ತ್ರಗಳನ್ನ ಹೊಂದಿರುವ ವಿಶೇಷ ಪಡೆಗಳು ಈ ಮನೆಯನ್ನ ಇಂಚಿಂಚು ಅತೀವ ಎಚ್ಚರದಿಂದ ತಲಾಶ್ ಮಾಡ್ತಿವೆ. ಈ ನೀರಿನ ಟ್ಯಾಂಕ್ ಅನ್ನು ಕೂಡ ಸಾಕಷ್ಟು ಎಚ್ಚರಿಕೆಯಿಂದ ಚೆಕ್ ಮಾಡ್ತಿವೆ. ಇನ್ನು ಎರಡನೇ ದೃಶ್ಯ ನೋಡಿ. ರಿಪಬ್ಲಿಕ್ ನೆಟ್ವರ್ಕ್ ರಿಪೋರ್ಟರ್ ವೀಕ್ಷಕರಿಗಾಗಿ ಇದರ ಲೈವ್ ರಿಪೋರ್ಟಿಂಗ್ ಮಾಡುತ್ತಿರುವ ದೃಶ್ಯ ಇದೆ. ಕಾಶ್ಮೀರದ ಪಹಲ್ಗಾಮ್ ಬಳಿ ಇರುವ ದಟ್ಟ ಕಾಡಿನಲ್ಲಿ ಅಡಗಿ ಕುಳಿತಿರುವ ಟೆರರಿಸ್ಟ್ಗಾಗಿ ವಿಶೇಷ ಕಾರ್ಯಾಚರಣೆ ನಡೆಸಲಾಗ್ತಿದೆ.
Show this side, and you can see there are the two hundred meters from this locations which have been cordoned off by the joint forces, that the how the forces are doing this operation in the Pahalgam area. Also, uh, these are the visuals that you can see, and this is the weapon that forces are having in these forest areas where the ongoing operation.
ಇನ್ನು ಇದು ಕಾಶ್ಮೀರದ ಅವಂತಿಪೋರಾದ ದೃಶ್ಯ. ಇಲ್ಲೂ ಕೂಡ ಭದ್ರತಾ ಪಡೆಗಳು ಹಗಲು ರಾತ್ರಿ ಉಗ್ರರಿಗಾಗಿ ತಲಾಶ್ ಮುಂದುವರಿಸಿವೆ.
श्रीनगर से एक बड़ा ग्रुप, आप देखिए तस्वीर में आपको दिखाऊं कि कैसे गाड़ियों में लग्जरी गाड़ियां हैं ये, जिसमें सवार होकर आ, कुछ लोग आप यहां तक पहुंचे हैं और जिसमें यूनाइटेड अगेंस्ट terror Pahalgam.
ಭದ್ರತಾ ಪಡೆಗಳು ಈವರೆಗೆ ಉಗ್ರರ ಏಳು ಮನೆಗಳನ್ನ ಉಡಿಸ್ ಮಾಡಿದೆ. ಪುಲ್ವಾಮಾ, ಕುಲ್ಗಾಮ್, ತ್ರಾಲ್, ಬಿಲ್ಬೆಹರಾ, ಶೋಪಿಯಾನ್, ಕಾಶ್ಮೀರದ ವಿವಿಧೆಡೆ ಏಳು ಮನೆಗಳನ್ನ ಸೈನಿಕರು ಧ್ವಂಸ ಮಾಡಿದ್ದಾರೆ. ಕಳೆದ ಐವತ್ತು ಗಂಟೆಗಳಿಂದಲೂ ಕೂಡ ಭದ್ರತಾ ಪಡೆಗಳು ಈ ಕಾರ್ಯಾಚರಣೆ ನಡೆಸ್ತಾ ಇವೆ. ಸಿರ್ಹಾಮ, ಖಿರಾಮ, ಮರ್ಹಾಮ, ಶಾಲ್ಗಾಮ್, ಸಂಗಮ್ ಹೆದ್ದಾರಿಯ ನಾಲ್ಕು ಊರುಗಳಲ್ಲಿ ಉಗ್ರರ ಸಂಹಾರಕ್ಕೆ ರಾಷ್ಟ್ರೀಯ ರೈಫಲ್ಸ್ ಸಿಆರ್ಪಿಎಫ್ ಸಿಬ್ಬಂದಿ ಶೋಧ ನಡೆಸುತ್ತಿದೆ. ಕುಪ್ವಾರದಲ್ಲಿ ಉಗ್ರರ ಶಸ್ತ್ರಾಸ್ತ್ರ ಸೀಜ್. ಇನ್ನು ಉಗ್ರರ ಅಡಗುತಾಣದ ಮೇಲೆ ಕೂಡ ಸೇನೆ ಕಣ್ಣಿಟ್ಟಿದೆ. ಉತ್ತರ ಕಾಶ್ಮೀರದ ಕುಪ್ವಾರದಲ್ಲಿರುವ ಮರ್ಚಿಲ್ನಲ್ಲಿ ಉಗ್ರರು ಅಡಗಿಸಿಟ್ಟಿದ್ದ ಶಸ್ತ್ರಾಸ್ತ್ರವನ್ನ ಬಿಎಸ್ಎಫ್ ಸೀಸ್ ಮಾಡಿದೆ. ಫೈವ್ ಎಕೆ ಸೀರೀಸ್ ರೈಫಲ್ಸ್, ಒಂದು ಪಿಸ್ತೂಲ್, ಜೀವಂತ ಗುಂಡುಗಳನ್ನ ವಶಕ್ಕೆ ಪಡೆಯಲಾಗಿದೆ. ಕುಪ್ವಾರದಲ್ಲಿ ಕೂಂಬಿಂಗ್ ಮುಂದುವರೆದಿದೆ. ಇನ್ನು ಶ್ರೀನಗರದಲ್ಲಿ ಹದಿನಾಲ್ಕು ಸಕ್ರಿಯ ಉಗ್ರರಿರುವ ಮಾಹಿತಿ.